ಯಾಕೆ?
ಅದು ಪವರ್ ಬಟನ್ ಪ್ರೆಸ್ ಮಾಡಿ ಇಟ್ಕೊಂಡೆ, ರೀಸ್ಟಾರ್ಟ್ ಆಯ್ತು.
ಅಯ್ಯೋ ಅಮ್ಮ ತಾಯಿ, ನೀನು ಹಿಂಗೆ ಸಡನ್ನಾಗಿ ಕಾಲ್ ಕಟ್ ಮಾಡೋದು ನಾನು ಏನು ತಿಳ್ಕೊಬೇಕು ಹೇಳು? ಮೊದಲೇ ನನ್ನ ಬಾಯಿಗೆ ಮಾತುಗಳು ಸರಿ ಇರಲ್ಲ. ಹಾಂ, ನೀನು ಹಿಂಗೆ ಕಟ್ ಮಾಡೋದಕ್ಕೂ ಇಲ್ಲಿ ಆಟ ಬಿಟ್ಟು ನಿಂತ್ಕೊಳೋದಕ್ಕೂ. ತೋಟದ ಹತ್ರ ಹೋದರೆ ಇಬ್ಬರೇ ಇರ್ಬೋದು, ಯಾರೂ ಇರಲ್ಲ, ಏನಾದರೂ ಮಾಡ್ಬೋದು ಅಂತ.
ಹ್ಮ್. ಅದೇ ಬರೀ ಚಿಂತೆ ಅಲ್ವಾ?
ಇನ್ನೇನು ಮಾಡೋದು, ಅದೇ ಚಿಂತೆ ಇರಬೇಕು. ಹಾಂ ಅಲ್ವಾ?
2 ಮಿನಿಟ್ಸ್ಗೋಸ್ಕರ ಇಷ್ಟೆಲ್ಲ ಮಾತಾಡಿ, 2 ಮಿನಿಟ್ಸ್ಗೆ 200 ಮಿನಿಟ್ಸ್ ಮಾತಾಡ್ತೀರಾ?
ಏ 2 ಮಿನಿಟ್ಸ್ ಅಲ್ಲ, ನೀನು ಪದೇ ಪದೇ 2 ಮಿನಿಟ್ಸ್ 2 ಮಿನಿಟ್ಸ್ ಅನ್ಬೇಡ. 40 ಮಿನಿಟ್ಸು ಮಿನಿಮಮ್, ಇಲ್ಲ 30 ಮಿನಿಟ್ಸ್ ಅಂತೂ ಪಕ್ಕ.
ಚಾನ್ಸೇ ಇಲ್ಲ.
ಅದು
ಹೋಗ್ಲಿ, 10 ಮಿನಿಟ್ಸ್ ಅಂತ ಬಿಡಿ, ಆಯ್ತು.
ಹಂಗಂದಲೇ ಬೇಡ ಬಿಡು, ಸುಮ್ಮನೆ ಯಾಕಂತೀಯ, ಸಿಕ್ತಾಗ ಗೊತ್ತಾಗುತ್ತೆ ಎಷ್ಟು ಮಿನಿಟ್ಸು ಏನು ಕತೆ ಅಂತ. ಹ್ಞೂ
ಸರಿ ಆಯ್ತು.
ಪಕ್ಕ ಗೌಡ್ರು ತಳಿಯಮ್ಮ, ಹಂಗೆಲ್ಲ ಬಗ್ಗಲ್ಲ. ಹಾಂ, ಹಂಗೆಲ್ಲ ಹಂಗೆಲ್ಲ 2 ನಿಮಿಷ 1 ನಿಮಿಷಕ್ಕೆಲ್ಲ ಇದಾಗ್ಬಿಟ್ರೆ ನಮ್ಮ ಜಾತಿಗೆ ಅವಮಾನ.
ನೋಡೋಣ.
ನಮ್ಮ ಗೌಡ್ರ ಜಾತಿಲಿ ಹುಟ್ಟೆ ಅವನು ವೇಸ್ಟ್ ನಾನು ಹಂಗಾದ್ರೆ. ಹ್ಞೂ ಆಮೇಲೆ ಅಷ್ಟೇ ಕತೆ, ಹುಟ್ಟಿದ್ದು ವೇಸ್ಟ್ ಆಗ್ಬಿಡುತ್ತೆ 2 ನಿಮಿಷ 1 ನಿಮಿಷಕ್ಕಾದರೆ. ಫಸ್ಟ್ ಟೈಮ್ ಬೇಕಾದ್ರೆ ನೀನು ನೋಡಿ ಎಕ್ಸೈಟ್ಮೆಂಟ್ ತಡ್ಕೊಳಕ್ಕಾಗ್ದಲೇ ಬೇಕಾದ್ರೆ ಒಂದು 10 ನಿಮಿಷಕ್ಕೆ ಏನೋ ಇದಾದರೆ ಆಗ್ಬೋದು. ಸೆಕೆಂಡ್ ಟೈಮ್ ಅಂತೂ ಒಂದು 40 ಮಿನಿಟ್ಸು ಇಲ್ಲ 30 ಮಿನಿಟ್ಸ್ ಅಂತೂ ಪಕ್ಕ. ರೊಮ್ಯಾನ್ಸ್ ಗಿಮ್ಯಾನ್ಸ್ ಎಲ್ಲ ಆಗಿ ಆಮೇಲೆ ಸ್ಟಾರ್ಟ್ ಮಾಡಿದ್ರೆ ಒಂದು 30 ಮಿನಿಟ್ಸು ಪಕ್ಕ ಅಂತೂ ಇರುತ್ತೆ.
ಏನಿಲ್ಲ, ಕೇಳಿಸ್ಕೊಂತ ಇದ್ದೆ.
ನೀನು ಬರೀ ಕೇಳಿಸ್ಕೊಂಬಿಟ್ರೆ ನಾನು ಏನು ಮಾತಾಡಲಿ ಒಬ್ಬನೇ ಮೂಗು ತಿಕ್ಲಂತಾರ. ಹಾಂ ಬಾ ಮಾಡೋಣ.
ಏನ್ ಮಾತಾಡ್ಬೇಕು ಅಂತ
ಏನು ಮಾಡಬೇಕಪ್ಪ, ಏನು ಮಾತಾಡಬೇಕು ಅಂದರೆ?
ಕೇಳಿಸ್ಕೊಂತ ಇದ್ದೀನಿ.
ಇಲ್ಲ, ಕೇಳಿಸ್ಕೊಬಾರ್ದು, ನೀನು ಹೇಳ್ಬೇಕು.
9 ಗಂಟೆ ಮೇಲ್ ಕಣ್ಬಿಡ್ತಾ ಇದ್ದವಳು ಇವಾಗ 8 ಗಂಟೆಗೆ ಕಣ್ಬಿಡ್ತಾ ಇದ್ದೀನಿ.
ಹಾಂ, ನನ್ನ ಮೇಲೆ ಎಷ್ಟೊಂದು ಲವ್ ಐತೆ. ನೀನು ಸ್ವಲ್ಪ ದಿನ ಸುಮ್ಮನೆ 6 ಗಂಟೆಗೆ ಎಬ್ಬರಿಸ್ತೀನಿ, ಹೆಂಗಿರೋ ಮದುವೆ ಆಯ್ತೀವಲ್ಲ ಆಗ.
ಚಾನ್ಸೇ ಇಲ್ಲ.
ಮದುವೆ ಆದಮೇಲೂ 6 ಗಂಟೆಗೆ ಎದ್ದೇಳಲ್ವಾ?
ಏನಕ್ಕೆ?
ಏನಕ್ಕೆ ಅಂತಂದರೆ ಬೆಳಗ್ಗೆನೇ ಏನಾದರೂ ಮಾಡ್ಬೋದಾ 8 ಗಂಟೆ 9 ಗಂಟೆವರೆಗೂ ಬೆಡ್ ಮೇಲೇ. ಆಮೇಲೆ ಬೇಕಾದ್ರೆ ಎದ್ದು ಏನಾದರೂ ಕೆಲಸ ಪಲ್ಸ ಇದ್ದರೆ ಮಾಡೋದು, ಇಲ್ಲಾಂದರೆ ಮತ್ತೆ ಹಂಗೆ ಮಲ್ಕೊಳೋದು ಬೆಳಗಿನ ಸಂಜೆವರೆಗೂ ಅದನ್ನೇ ಮಾಡ್ಕೊಂಡು.
ಅದೇ ಕೆಲ್ಸ ಅಲ್ವಾ ಬೆಳಗ್ಗೆಯಿಂದ ಸಂಜೆವರೆಗೂ?
ಇನ್ನೇನು ಇರುತ್ತೆ ನಿನ್ನಂಥ ಹೆಂಡತಿ ಸಿಕ್ಕಿದ್ರೆ ಲೈಫಲ್ಲಿ?
ಅದೇ ಕೆಲ್ಸನ ಬರೀ?
ಈ ಅದೇ ಕೆಲಸ ಅಂತಲ್ಲ, ನೋಡಬೇಕು, ಆಮೇಲೆ ಏನಾನ ಮನ್ಸಿಗಿಂತ ಚೇಂಜ್ ಆದರೆ ಬೇರೆ ಕೆಲಸ ಮಾಡ್ಬೋದು. ಇಲ್ಲ ಅಂತಂದರೆ ಒಂದು ವರ್ಷದಷ್ಟೊತ್ತಿಗೆ ಒಂದು ನಾಲ್ಕು ಮಕ್ಕಳು ಮಾಡೋದು.
ಒಂದ್ ವರ್ಷ ನಾನು ಟೈಮ್ ತಗೊಂತೀನಿ, ಒಂದ್ ವರ್ಷ ಅಷ್ಟ್ರಲ್ಲಿ ನಾಲ್ಕು ಮಕ್ಳೆಲ್ಲ.
ಒಂದು ವರ್ಷ ಟೈಮ್ ತಗೊಳ್ತೀಯಾ?
ಹೌದು.
ಮತ್ತು ನಮ್ಮ ಕತೆ ಹೇಳು, ಹೆಂಗಿರೋದು? ಹ್ಞೂ.
ಅಡ್ಜಸ್ಟ್ ಆಗೋದ್ ಬೇಡ್ವಾ
ಏನು ಅಡ್ಜಸ್ಟ್ ಆಗೋದು?
ಆ ಲೈಫ್ಗೆ?
ಅಡ್ಜಸ್ಟ್ ಆಗುತ್ತೆ, ಪರವಾಗಿಲ್ಲ, ನಮ್ಮದೇನು ತೊಂದರೆ ಏನಿಲ್ಲ.
ನನಗಾಗಲ್ವಲ್ಲ.
ನಿನಗಾಗಲ್ಲ ಅಂತ ಅಂದ್ಬಿಟ್ರೆ ಹೆಂಗೆ? ನನ್ನ ಕತೆ ಹೇಳು ಅಂತ. ಹ್ಞೂ. ಒಂದು ವರ್ಷದವರೆಗೆ
ಫಸ್ಟ್ ಅಡ್ಜಸ್ಟ್ ಆದ್ಮೇಲೆ ಹಂಗೆಲ್ಲ ಮೂವ್ ಆಗಕ್ಕಾಗತ್ತೆ.
ಅಲ್ಲ ಚಿನ್ನಿ.